ತಾಲೂಕಿನ ವಡ್ಡರಹಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಸುರೇಶ್ ಚಲವಾದಿ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳ ನೇತೃತ್ವದಲ್ಲಿ ಉದ್ಯೋಗ ಮೇಳ ಕಾರ್ಯಕ್ರಮ. ಈ ಒಂದು ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಉದ್ಯೋಗ ಮೇಳದ ಸುರೇಶ್ ಚಲವಾದಿ ಹಾಗೂ ಇತರ ಅಧಿಕಾರಿಗಳು ಇದ್ದಾರೆ.
ಅವ್ರ first name, second, mid name, last name ಇದ್ದರೆ ಬರ್ತೀರಿ. ಇದೆ ಅಂತ ತಿಳ್ಕೊಂಡು ನಿಮಗಿದೆ ಅಲ್ವಾ? ಹಾಂ, first name, second name, last name, ಹೌದಾ? ನೆಕ್ಸ್ಟ್ ನಿಮ್ಮ ಡೇಟ್ ಆಫ್ ಬರ್ತ್, ಅವ್ರು ಯಾವಾಗ ಹುಟ್ಟಿದ್ರು, ಅವ್ರು ಯಾವ ಊರರು, ಅದು ಯಾವ ಊರು. ನೆಕ್ಸ್ಟ್ ಅವ್ರ ಎಜುಕೇಷನ್ನು ಎಲ್ಲಿ ಕಲಿತ್ರು, ಎಲ್ಲಿವರೆಗೆ ಕಲಿತ್ರು, ಯಾವ ಯೂನಿವರ್ಸಿಟಿಯಲ್ಲಿ ಕಲಿತ್ರು, ಎಷ್ಟನೇ ವರ್ಷದಾಗ ಕಂಪ್ಲೀಟ್ ಆಯಿತು, ಹೌದಾ? ನೆಕ್ಸ್ಟ್ ಬರಿತೀವ ಬರೆಯಲ್ವಾ? ಹಾಂ, ನೆಕ್ಸ್ಟ್ ಅವರು ಲ್ಯಾಂಗ್ವೇಜ್ ಯಾವ್ಯಾವ ಇದ್ದು, ಯಾವ ಭಾಷೆಗಳನ್ನ ಮಾತಾಡ್ತಾ ಇದ್ರು. ಬೈಕ್ ಹಚ್ಚಿಸ್ಬಿಡಮ್ಮ, ಬೈಕ್ ಹಚ್ಚಿಸು. ಅವರು ಭಾಷೆಗಳು ಯಾವ್ಯಾವ ಮಾತಾಡ್ತಾರೆ?